ಏನು ಈ ರಾಜ್ಯದಲ್ಲಿ ಉದ್ಯೋಗ ಕೊಡ್ತಾ ತಂದು ಮನೆ ಹಾಳತನ ಮುನ್ನೂರ ಅರವತ್ತು ಮೂರು ಸಾವಿರದ ಆರುನೂರ ಎಪ್ಪತ್ತೇಳು ಎಕರೆ ಜಮೀನನ್ನು ಖರೀದಿ ಮಾಡಿ ಇವತ್ತು ಜಿಂದಾಲ್ ಕಾರ್ಖಾನೆ ಮುಟ್ಟಾಳತನ ಮಾಡುವಂಥ ಮನೆ ಹಾಳರು ಇವತ್ತು ಬೇರೆ ರಾಜ್ಯದಿಂದ ಬಂದು ಇವತ್ತು ಕನ್ನಡಿಗರಿಗೆ ದ್ರೋಹ ಮಾಡ್ತಕ್ಕಂಥದ್ದು ಕೆಲಸ ಕರ್ನಾಟಕ ನವನಿರ್ಮಾಣ ಸೇನೆ ಇವತ್ತು ಖಂಡನೆ ಮಾಡ್ತಾಯಿದೆ. ಇವತ್ತು ಕಲಬುರ್ಗಿಯಲ್ಲಿ ಇವತ್ತು ನಾವು ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಹಿಂದೆ ಕೂಡ ಆದ್ರೂ ಕೂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಸುಮಾರು ಸರಿ ಇದಕ್ಕೆ ಧ್ವನಿ ಎತ್ತಿದ್ದೀವಿ. ಹಿಂದಿನ ಕೂಡ ಸರ್ಕಾರ ಇದ್ದಾಗ ಕೂಡ ಗಮನಕ್ಕೆ ತಂದಿದ್ದೀವಿ. ಈ ಮನೆ ಹಾಳರನ್ನ ಇವತ್ತು ಒದ್ದು ಓಡ್ಸಕ್ಕಂಥ ಕೆಲಸ ಮಾಡಬೇಕು. ಆದರೆ ಸ್ಥಳೀಯರಿಗೆ, ನಮ್ಮ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು. ಇಲ್ದಿದ್ರೆ ಇವತ್ತು ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಏನಾದರೂ ನೀವು ಸ ನಮ್ಮ ಕನ್ನಡಿಗರಿಗೆ ಉದ್ಯೋಗ ಕೊಡಲಿಲ್ಲ ಅಂದರೆ ನಿಮ್ಮ ಬೀಗ ಹಾಕಿ ಇವತ್ತು ನಾವು ಹೋರಾಟ ಇಳಿಬೇಕಾಗ್ತದಂತ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ. ಮತ್ತೊಂದು ಸರಿ ಏನು ಹೇಳ್ಬೇಕಂದ್ರೆ, ಇವತ್ತು ಮೂರು ಸ ಮೂರು ಸಾವಿರದ ಆರುನೂರ ಎಪ್ಪತ್ತೇಳು ಎಕರೆ ಏನು ಜಮೀನು ಖರೀದಿ ಮಾಡಿದ್ರಿ, ಅದನ್ನು ಮರಳು ವಾಪಸ್ ರೈತರಿಗೆ ಕೊಡಬೇಕು. ರೈತರಿಗೆ ಇವತ್ತು ನೀವು ರೈತರ ಮಕ್ಕಳನ್ನು ಉದ್ಯೋಗ ತಗೋತ ತಂದು ವಂಚನೆ ಮಾಡಿದ್ರಿ. ವಾ ಯಾರಿಗೆ ಕೂಡ ಒಬ್ಬರಿಗೆ ಕೂಡ ಇವತ್ತು ಆ ಜಿಂದಾಲ್ ಕಂಪ್ನಿಯಲ್ಲಿ, ಜಿಂದಾಲ್ ಕಾರ್ಖಾನೆಯಲ್ಲಿ ಯಾರಿಗೆ ಕೂಡ ಇವತ್ತು ಉದ್ಯೋಗದಲ್ಲಿ ತೊಗೊಂಡಿಲ್ಲ. ಬೇರೆ ರಾಜ್ಯದಿಂದ ಬಂದು ಇವತ್ತು ನಮ್ಮಲ್ಲಿ ಇವತ್ತು ಕೆಲಸ ಮಾಡ್ತೀರಂದರೆ ನಮ್ಮ ಜನರಿಗೆ ಇವತ್ತು ಸಂಕಷ್ಟದಲ್ಲಿದ್ದಾರೆ. ನಮ್ಮ ಬಡ ಮಕ್ಕಳಿಗೆ ಇವತ್ತು ಉದ್ಯೋಗ ಸಿಗ್ತಾ ಇಲ್ಲ. ಬೇರೆ ರಾಜ್ಯದಲ್ಲಿ ದುಡ್ಕೊಂತೀನ ಅಂತ ಪರಿಸ್ಥಿತಿ ಬರ್ತಾ ಇದೆ. ಆ ಜಿಂದಾಲ್ ಕಂಪ್ನಿಯನ್ನು ಇವತ್ತು ಸರ್ಕಾರ ಇದು ಎಚ್ಚೆತ್ತುಗೊಳಿಸಬೇಕು. ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ದೀವಿ. ಸರ್ಕಾರ ಇದು ಕೂಡಲೇ ಇದನ್ನು ವಜೆ ಮಾಡಬೇಕು. ಏನಾದರೂ ಇವತ್ತು ತಗೊಳ್ಳಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಇಡೀ ರಾಜ್ಯದಂತ ಹೋರಾಟ ಮಾಡಬೇಕಾಗ್ತಂತ ನಾನು ಮಾಧ್ಯಮ ಮುಖಾಂತರ ಎಚ್ಚರಿಕೆ ಹೇಳ್ತೀನಿ.